ಒಂದು ಬೇಸಿನಿಂದ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಇಂಡಿ ಮತ್ತು ಆಲ್ಮೇಲ್ ತಾಲೂಕಿನಲ್ಲಿ ಮತ್ತು ಗುಲ್ಬರ್ಗಾ ಜಿಲ್ಲೆ ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ಏನು ಪ್ರವಾಹ ಉಂಟಾಗಿದೆ, ಆ ಒಂದು ವಿಷಯದಲ್ಲಿ ಮತ್ತು ಅತಿವೃಷ್ಟಿ ಈ ಎರಡನ್ನೂ ಮಾಹಿತಿಯನ್ನು ಹಂಚಿಕೊಳ್ತಿರುವ ಕರೆದಂತ ಈ ಒಂದು ಪತ್ರಿಕಾಗೋಷ್ಠಿಗೆ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಸ್ವಾಗತವನ್ನು ಕೋರಿ, ನನ್ನ ಜೊತೆ ಇವತ್ತು ಸಿಂದಗಿಯ ಶಾಸಕರು, ಅವರಲ್ಲಿ ಕೂಡ ಬಹಳಷ್ಟು ಪ್ರವಾಹ ಉಂಟಾಗಿದೆ. ನಿನ್ನೆ ನಾವು ಕುಮ್ಮಸ್ಗಿ ಮತ್ತು ದೇವನಗಾಂವ್ ಕೂಡ ಭೇಟಿಯಾಗಿ ಅಲ್ಲಿ ಬೆಳೆ ಹಾನಿ ಮತ್ತು ಅಲ್ಲಿಯ ಪ್ರವಾಹ ಪರಿಸ್ಥಿತಿಯನ್ನು ನೋಡಿದ್ವಿ. ಅಶೋಕ್ ಮನಗೂಳಿ ನಮ್ಮ ಜೊತೆಗಿದ್ದಾರೆ. ನಮ್ಮ ನಾಗ್ಟಾನ್ MLA ಅವರು ವಿಠಲ್ ಕಟಕದೊಂಡವರು, ಅವರು ಭೀಮಾದಿಂದ ಪ್ರವಾಹ ಉತ್ತರಿಸೋರ್ಗೆ ಆಗಿಲ್ಲ. ಯಾಕಂದ್ರೆ ಉಜ್ಜನಿಂದ ಆದಾಗ ಅವ್ರಿಗೆ ಆ ಚರ್ಚ್ ಅನ್ಕೆ ಎಲ್ಲ ಕೂಡ ಹಾನಿ ಆಗ್ತದೆ. ಈ ಸಲ ಆಗಿರುವಂತದ್ದು ಸೀನಾದಿಂದ. ಆದ್ರೆ ಬಹಳ ಅತಿ ಹೆಚ್ಚು ಮಳೆ ಇವತ್ತು ಅವರಲ್ಲೂ ಕೂಡ ಆಗಿರುತ್ತೆ. ಅವರು ವಿಠಲ್ ಕಟಕದೊಂಡವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಗಿದ್ದಾರೆ. ನಮ್ಮ ಕಾಂತಾ ನಾಯಕ್ ಅವರು ಸ್ಕಿಲ್ ಡೆವಲಪ್ಮೆಂಟ್ ನಿಗಮದ ಒಂದು ಅಧ್ಯಕ್ಷರು ಅವರಿದ್ದಾರೆ. ನಮ್ಮ ಜಿಲ್ಲಾಧಿಕಾರಿಗಳಂತ ಶ್ರೀ ಆನಂದ್ ಅವರಿದ್ದಾರೆ. ನಮ್ಮ CEO ಅಂತ ಋಷಿ ಆನಂದ್ ಅವರು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ನಮ್ಮ SP ಅವರಂತ ಲಕ್ಷ್ಮಣ್ ನಿಂಬರ್ಗಿ ಅವರು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಮಾಧ್ಯಮದ ಸ್ನೇಹಿತರೆ, ತಮ್ಗೆ ಗೊತ್ತಿದೆ, ಯಾವಾಗಲೂ ಕೂಡ ನಾವು ಕೃಷ್ಣಾ ನದಿಯ ಪ್ರವಾಹವನ್ನು ನೋಡ್ತಿದ್ವಿ. ಅದರ ನಂತರ ನಾವು ಭೀಮೆಯಲ್ಲೂ ಕೂಡ ಪ್ರವಾಹನ ನೋಡ್ತಿದ್ವಿ. ಆದ್ರೆ ಈ ಸಲ ನಮಗೆ ಈ ಸೀನಾ ಬೇಸಿನ್ ಏನಿದೆ, ಭೀಮೆಯ ಸೀನಾ ಬೇಸಿನ್ನಲ್ಲಿ ಆ ಒಂದು ಇದರಲ್ಲಿ ಕ್ಯಾಚ್ಮೆಂಟ್ ನಲ್ಲಿ ಮಳೆ ಆಗಿದ್ರಿಂದ ಮತ್ತು ಅಲ್ಲಿ ಮಹಾರಾಷ್ಟ್ರ ಈ ಎಂಟೈರ್ ಭೀಮಾ ಬೇಸಿನ್ದಲ್ಲಿ ಅವ್ರಿಗೇನು ಬಚಾವತ್ ತೀರ್ಥದಲ್ಲಿ ನೀರಿನ ಹಂಚಿಕೆ ಆಗಿದೆ, ಅದು ಹಂಚಿಕೆಗಿಂತ ಜಾಸ್ತಿ ಸುಮಾರು 48.5 TMC ನಮ್ಗೆ ತಿಳಿದು ಬಂದಿದ್ದು, ವರದಿ ಮೇಲೆ ಹೇಳ್ತಾ ಇದ್ದೀನಿ ನಾನು, ಅಧಿಕೃತ ಕೇಂದ್ರದಲ್ಲಿ ವರದಿ ಮೇಲೆ ಹೇಳ್ತಾ ಇದ್ದೀನಿ. ಬಹಳಷ್ಟು ಕಡೆ ಅವರು ಸ್ಟೋರೇಜಸ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಬಚಾವತ್ನಲ್ಲಿ ಎಕ್ಸ್ಪ್ರೆಸಿವ್ ಆಗಿ ಇವತ್ತು ದಿವಸ ಅವರು ನೀರಿನ ಬಳಕೆ ಲಿಮಿಟ್ ಬಗ್ಗೆ ಹೇಳಿದ್ದಾರೆ. ಅದರ ಸ್ಟೋರೇಜ್ ಬಗ್ಗೆ ಅವರು ಸೈಲೆಂಟ್ ಆಗಿದ್ದಾರೆ. ಆದ್ರೆ ಸೈಲೆಂಟ್ ಇದ್ರೂ ಕೂಡ ಸ್ಟೋರೇಜ್ ಮಾಡಿಕೊಂಡ್ರು ಕೂಡ ಅದು CWC ಪರವಾನಗಿ ತಗೋಬೇಕಾಗ್ತದೆ. ಮತ್ತು ಅದನ್ನ ಆ ಸ್ಟೋರೇಜ್ ನ ಅವರೇನು ಬಚಾವತ್ನಲ್ಲಿ ಅವರಿಗೆ ನೀರಿನ ಬಳಕೆ ಇದೆ, ಅದನ್ನು ಮಾತ್ರ ಅವತ್ತು ದಿವಸ ಬಳಕೆ ಮಾಡ್ಕೊಳಕ್ಕಾಗ್ತದೆ. ಹೀಗಾಗಿ ಮಹಾರಾಷ್ಟ್ರ ಸರ್ಕಾರ ಬಹಳಷ್ಟು ಕಡೆ, ನಾನು ಆ ವಿಚಾರಗಳು ನಿಮ್ಗೆ ಹೇಳ್ತೀನಿ, ರಿಪೋರ್ಟ್ ಅಲ್ಲಿ ಇರುವಂತಹದ್ದು, ಈ ಸ್ಟೋರೇಜ್ ಮಾಡ್ಕೊಂಡಿದ್ದಾರೆ. ಮತ್ತು ಇನ್ನೊಂದು ಏನಾಗಿದೆ ನಮಗೆ, ಯಾವ ರೀತಿ ಕೃಷ್ಣಾದಲ್ಲಿ ಇವತ್ತು ಒಂದು ಕೋಆರ್ಡಿನೇಷನ್ ಕಮಿಟಿ ಇದೆ, ಯಾವಾಗ ನೀರು ಬಿಡುವಂತದ್ದು, ಹೇಳುವಂತದ್ದು, ಕೇಳುವಂತದ್ದು, ಎಚ್ಚರಿಕೆ ಕೊಡುವಂತದ್ದು, ಆ ಮೆಕ್ಯಾನಿಸಮ್ ಇವತ್ತು ದಿವಸ ಇರ್ಲಿಲ್ಲ. ಸಡನ್ ಆಗಿ ಇವತ್ತು ದಿವಸ ನೀರನ್ನು ಬಿಟ್ಬಿಡ್ತಾರೆ. ಈಗ ಸೀನಾದ ಕೆಪಾಸಿಟಿ ಇವತ್ತು ದಿವಸ ಏನಾಗಿದೆ? 1 ಲಕ್ಷ ಕ್ಯೂಸೆಕ್ಸ್. ಸೀನಾದ ಕೆಪಾಸಿಟಿ ಇದೆ 1 ಲಕ್ಷ ಕ್ಯೂಸೆಕ್ಸ್. ಈಗ ಅಲ್ಲಿಂದ ಸುಮಾರು ನಮಗೆ 3 ಲಕ್ಷ ಕ್ಯೂಸೆಕ್ಸ್ ನೀರು ಬರ್ತಾ ಇದೆ. ಹಿಂದೆ ಇಲ್ಲೆಲ್ಲರೂ ಕೂಡ ಭೀಮಾ ವಿಚಾರದಲ್ಲಿ ಹೋರಾಟವನ್ನು ಕೂಡ ಮಾಡಿದ್ರು. ಯಾಕಂದ್ರೆ ಭೀಮಾ ಮತ್ತು ಸೀನಾ ಏನು ಲಿಂಕ್ ಮಾಡ್ಕೊಂಡ್ರು, ಅವರು ಕನೆಕ್ಟ್ ಮಾಡ್ಕೊಂಡ್ರು. ಅದು ಕೂಡ ಇವತ್ತು ನಮ್ಗೆ ಅನ್ಯಾಯ ಆಗಿದೆ. ಯಾಕಂದ್ರೆ ಭೀಮಾ ಬೇಸಿನ್ ಯಾವಾಗಲೂ ಕೂಡ ನಮ್ಗೆ, ನಾನು ಪದೇ ಪದೇ ಹೇಳ್ತಾ ಇರ್ತೇನೆ, ಡೆಫಿಸಿಟ್ ಬೇಸಿನ್. 3 ವರ್ಷದಲ್ಲಿ 2 ವರ್ಷ ನಮ್ ನೀರು ಬರಲ್ಲ, 1 ವರ್ಷ ನೀರು ಬರ್ತದೆ, 1 ವರ್ಷ ಈ ರೀತಿ ಪ್ರವಾಹ ಬರ್ತದೆ. 4 ವರ್ಷದಲ್ಲಿ ಎಷ್ಟೋ ನಮ್ಮ ಕುಡಿ ನೀರಿನ ಯೋಜನೆಗಳು ಮತ್ತು ನೀರಾವರಿ ಕೆರೆ ತುಂಬುವ ಯೋಜನೆಗಳು ಕೆಲವೊಂದು ವರ್ಷ ಅದು ನಮಗೆ ಉಪಯೋಗ ಆಗೋದಿಲ್ಲ. ಯಾಕಂದ್ರೆ ಆ ನೀರು ಬೇಸಿನಾಗ ನೀರು ಇದ್ದಾಗಂತ ಸಂದರ್ಭದಲ್ಲಿ ನಮಗೆ ಉಪಯೋಗ ಆಗೋದಿಲ್ಲ. ಏ, ಆಮೇಲೆ ಕೊಡ್ತಮ್ಮ ಇದನ್ನ ಪ್ಲೀಸ್, ಯಾಕೋ ಅದು ಬರುತ್ತೆ ಅದ. ಏ ಬಿಡು.
ನಮ್ಗೆ ಉಪಯೋಗ ಆಗಂಗಿಲ್ಲ. ಮಲ್ಟಿ ವಿಲೇಜ್ ಸ್ಕೀಮ್ಸ್ ಆಗ್ಲಿ, ಆಮೇಲೆ ನಮ್ಗೆ ಭೀಮಾ ನದಿ ಮೇಲೆ ಪ್ರೊಡ್ಯೂಸ್ ಮಾಡ್ಕೊಂಡಂತ ಕೆರೆ ಯೋಜನೆಗಳು ಬಹಳಷ್ಟು ನಮಗೆ ಕೆಲವೊಂದು ವರ್ಷಗಳು ನಮಗೆ ಸಹಾಯ ಆಗುದಿಲ್ಲ. ನೀರು ಇರೋದಿಲ್ಲ ಅಲ್ಲಿ, ನೀರಿನ ಕೊರತೆ ಇರ್ತದೆ. ಹೀಗಾಗಿ ಆ ಯೋಜನೆಗಳು ಆ ವರ್ಷ ನಮಗೆ ಕುಡಿಯುವುದಕ್ಕಾಗಿ ಅಥವಾ ಕೆರೆ ತುಂಬುತ್ತೆ ಉಪಯೋಗ ಆಗೋದಿಲ್ಲ. ಇವತ್ತು ಈ ಒಂದು ಕಾರಣದಿಂದ ಈ ಸೀನಾ ಇದರಿಂದ ಅಲ್ಲಿ ದೇಶದಿಂದ ಮಳೆಯಾಗಿದ್ರು ಕೂಡ ಸತ್ಯ. ಅದೇ ರೀತಿ ಮಹಾರಾಷ್ಟ್ರದವರು ಸರ್ಕಾರ ಅನೇಕ ಸ್ಟೋರೇಜಸ್ ಅನ್ನ ಇವತ್ತು ದಿವಸ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಸೀನಾ ನದಿಯಲ್ಲಿ 4 ಪ್ರಕಲ್ಪಗಳಿವೆ, ಭೋಗವತಿ, ಕೋಳೆಗಾಂವ್, ಚಾಂದಿನಿ ಮತ್ತು ಕಾಸಾಪುರ್. ಇದು ಹಿಂದೆ ಒಮ್ಮೆ ರಾಜ್ಯ ಸರ್ಕಾರ 2007ರಲ್ಲಿ ಕೆಎನ್ಎನ್ ಕರ್ನಾಟಕ ನೀರಾವರಿ ನಿಗಮದಿಂದ ಈ ಬಗ್ಗೆ ಒಂದು ಸಮೀಕ್ಷೆಯನ್ನು ಮಾಡ್ಕೊಳತ್ತಿದ್ರು. ಅವಾಗ ನಮ್ಮ ಯಾರು ಪಂಚಪ್ಪಣ್ಣ ಕಲಬುರ್ಗಿ ಏನು ನಿಮ್ಮ ಹೋರಾಟಗಾರರಿದ್ರು ಮತ್ತು ಜಿಲ್ಲಾ ಪಂಚಾಯತ್ ಸದಸ್ಯರು, ಅವರು ಸರ್ಕಾರಕ್ಕೆ ಸಲ್ಲಿಸಿದ ಮೇಲೆ ಸರ್ಕಾರ ಒಂದು ಸಂದರ್ಭದಲ್ಲಿ ಇದನ್ನ ಈ ಕಮಿಟಿಯನ್ನ ಕೆಎನ್ಎನ್ ಕಮಿಟಿ ಸಲ್ಲಿಸಿದೆ. ತಮ್ಗೆ ಗೊತ್ತಿದೆ, ಅಲ್ಲಿ ಒಂದ್ ಕಡೆ ಹೇಳ್ತಾರೆ ನಮ್ಗೆ ಬಚಾವತ್ನಲ್ಲಿ ತನ್ನ ಈಗಾಗಲೇ ಹೇಳ್ತಾರೆ ನಮ್ಗೆ ಮಹಾರಾಷ್ಟ್ರಕ್ಕೆ ಒಟ್ಟು 300 TMC ಹಂಚಿಕೆ ಮಾಡಲಾಗಿತ್ತು. ಅದರಲ್ಲಿ ಭೀಮಾ ನದಿಯಲ್ಲಿ 95 TMC, ಅದಕ್ಕಿಂತ ಹೆಚ್ಚಿಗೆ ಅವರು ಬಳಸ್ಕೋಬಾರ್ದು, 95 TMCಗಿಂತ ಜಾಸ್ತಿ. ಆದ್ರೆ ಅದಕ್ಕೆ ವ್ಯತಿರಿಕ್ತವಾಗಿ ಇವತ್ತು ದಿವಸ ಮಹಾರಾಷ್ಟ್ರ ಸರ್ಕಾರವು ಇವತ್ತು ಉಜ್ಜಿನಿಯಲ್ಲಿ ಅಣೆಕಟ್ಟನ್ನು ನಿರ್ಮಿಸಿ ಲೈವ್ ಸಂಗ್ರಹ ಸಾಮರ್ಥ್ಯ 56 TMC, ಅದರ ಬಳಕೆ ಸಾಮರ್ಥ್ಯ 1.5 ಟು 56 TMC ಅಂದ್ರೆ ಅದು 85 TMC ಆಗ್ತದೆ. ಮತ್ತು ನೆಟ್ ಸಂಗ್ರಹ ಸುಮಾರು 0.5 TMCಗೆ ಒಟ್ಟೆ ಸೀನಾ ನದಿಗೆ 13.5 TMC ನೀರನ್ನ ಸುರಂಗ ಮಾರ್ಗ ನಿರ್ಮಿಸಿ, ನಾ ಹೇಳಿದ್ರೆ ಭೀಮಾ ಸೀನಾ ಲಿಂಕು, ಭೀಮಾ ಸೀನಾ ಲಿಂಕ್ ಮಾಡಿಸಿ ಇವತ್ತು ಅಲ್ಲಿ ಸುಮಾರು 35 TMC ನೀರು CWC ಅನುಮೋದನೆಯನ್ನು ಪಡಿಲಾರ್ದೆ ಹೊಸ ಯೋಜನೆಗಳಾಗಿವೆ. ಮತ್ತು ಉಜಿರೆ ಅಣೆಕಟ್ಟಿನ ಎತ್ತರವನ್ನು 3 ಮೀಟರ್ ಹೆಚ್ಚಿಸಿ 7 TMC ಇವತ್ತು ದಿವಸ ಅಧಿಕವಾಗಿ ನೀರನ್ನು ಬಳಸ್ಕೊತಾರೆ. ಕೆಲವೊಂದು ಹೇಳಿದ್ದಾರೆ, ಯಾವ ಪರ್ಮಿಷಬಲ್ ಇದಾವೆ, ಕನ್ಸಿಡರೇಷನ್ ಇದಾವೆ, ಯಾವ ಕನ್ಸಿಡರೇಷನ್ ಇಲ್ಲ ಅಂತೇಳಿ. ಆಸ್ತಿ ಎಲ್ಲ ಕಾನೂನು ಬಾರವಾಗಿ ಮಹಾರಾಷ್ಟ್ರ ನಿರ್ಮಿಸಿರುವಂತ ಅಣೆಕಟ್ಟುಗಳು ಕೆಲವೊಂದು ಇದಾವೆ. ಅದು ಅಸ್ತಿ LIS 1.5 TMC, Barsi LIS 2.7 TMC, Shirapur LIC 1.7 TMC, Ekrur LISC 3.1 TMC ಮತ್ತು ಪ್ರಮುಖವಾಗಿ ಭೀಮಾ ಸೀನಾ ಲಿಂಕು 13.5 TMC ಮತ್ತು ಕೃಷ್ಣ ಮರಾಠವಾಡ ಸ್ಕೀಮ್ ಏನಿದೆ 21 TMC. Barrages downstream of Ujani ಇದು ಇದಕ್ಕಿಂತ ಜಾಸ್ತಿನೇ ಇರ್ಬೋದು. ಕಂಡು ಬಂದಿದ್ದು, ಕಂಡು ಬರ್ಲಾರ್ದೆ ನಮ್ಮ ನಿನ್ನ DC ಹೇಳ್ತಾರೆ, KT ಇರೋದು ಕೊಲ್ಹಾಪುರ್ ಟೈಪ್, ಕೊಲ್ಹಾಪುರ್ ಟೈಪ್ ವೇರ್ ಅಂತಾರೆ. ಎಲ್ಲ ಕಡೆ ಕೂಡ ಸಿಕ್ಕಾಪಟ್ಟೆ ಮಾಡ್ಕೊಂಡಿದ್ದಾರೆ. ಅದೇ ಸ್ಮಾಲ್ ಸ್ಮಾಲ್ ಹಿಡ್ಕೊಂಡು ದೊಡ್ಡ ತರ ಮಾಡ್ಕೊಂಡಿದ್ದಾರೆ. ಈ ಭೀಮಾ ಸೀನಾ ಲಿಂಕ್ ಹಿಡ್ಕೊಂಡು ಈ ಕೃಷ್ಣ ಮರಾಠವಾಡ ಇದ್ದು 21 TMC, ಹಿಂಗೆ ಒಟ್ಟು 48 TMC, 42.50 ಅಂದ್ರೆ ಸುಮಾರು 50 TMC ನಮ್ ತಿಳಿದ ಹಾಗೆ, ಇವತ್ತು ತಿಳಿದ ಹಾಗೆ ಅವರು ಅವ್ರಿಗೆ ಹಂಚಿಕೆ ಆಗಿದ್ದಕ್ಕಿಂತ ಜಾಸ್ತಿ ನೀರನ್ನ ಇವತ್ತು ದಿವಸ ಬಳಸಿದ್ದಾರೆ. ಮತ್ತು ನಾವು ಏನು ಅವಾಗ CWC ಅನುಮೋದನೆ ತಗೊಂಡಿಲ್ಲ. ನಮ್ಮ KNNL ಅವರು ಅಲ್ಲಿ ಹೋಗಿ ಅದನ್ನ ಸಮೀಕ್ಷೆ ಮಾಡ್ಲಿಕ್ಕೆ ಹೋದಾಗೂ ಕೂಡ ಅವರು ಸಹಕಾರ ಮಾಡಲಿಲ್ಲ. ಹೀಗಾಗಿ ಬಹಳಷ್ಟು ನಮಗೆ ಇನ್ನೂ ಕೂಡ ಅದು ಅರ್ಥ ಆಗಿಲ್ಲ. ಅದು 1 ಲಕ್ಷ ಕ್ಯೂಸೆಕ್ಸ್ ಇರುವಂತದ್ದು ಈ ಸ್ಟೋರೇಜಸ್ ಮಾಡ್ಕೊಂಡು ಸಡನ್ ಆಗಿ ಆ ಸ್ಟೋರೇಜಸ್ ಆದ್ಮೇಲೆ ಒಂದೇ ಏಕ ಇದರಲ್ಲಿ ನೀರನ್ನು ಬಿಟ್ಟ ಮೇಲೆ ಈ ಪ್ರವಾಹ ಸಹ ಉಂಟಾಗ್ತಾ ಇದೆ. ಆಮೇಲೆ ಈ ಸಲ ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚಿನ ಮಳೆ ಆಗಿದ್ದು ವಿಜಯಪುರ ಜಿಲ್ಲೆ. ಸ್ಟಾಟಿಸ್ಟಿಕ್ಸ್ ಹೇಳ್ಬಿಡಿ.
ಒಟ್ಟು 1 ಜೂನ್ ನಿಂದ 27ನೇ ಸೆಪ್ಟೆಂಬರ್ ತನಕ ವಾಡಿಕೆ ಮಳೆ 378 ಮಿಲಿಮೀಟರ್ ಆಗಬೇಕಿತ್ತು. 604 ಮಿಲಿಮೀಟರ್ ಮಳೆ ಆಗಿದ್ದು, 60% ಎಕ್ಸಸ್ ರೈನ್ಫಾಲ್ ರೆಕಾರ್ಡ್ ಆಗಿದೆ. ಅದು ಎಂಟೈರ್ ಮುಂಗಾರು ಸೀಸನ್ ನಲ್ಲಿ 1 ಜೂನ್ ನಿಂದ ಹಿಡಿದು 27ನೇ ಸೆಪ್ಟೆಂಬರ್ ತನಕ. ಇದು ರಾಜ್ಯದಲ್ಲಿ ಅತಿ ಹೆಚ್ಚು ನಮ್ಮ ಜಿಲ್ಲೆಯಲ್ಲಿ ಮಳೆಯಾಗಿರುತ್ತದೆ.
ಫಸ್ಟ್ ಅತಿ ಹೆಚ್ಚು ಕರ್ನಾಟಕದ ನಮ್ಮ ರಾಜ್ಯ 60% ಎಕ್ಸಸ್ ಆಗಿದೆ. ತದನಂತರ ಬಾಗಲಕೋಟ್ ಜಿಲ್ಲೆ ಸೆಕೆಂಡು. ಆ ಸೆಕೆಂಡ್ಗೂ ಮತ್ತು ಫಸ್ಟ್ಗೆ ಡಿಫರೆನ್ಸ್ ಇರುವಂತದ್ದು ಅಲ್ಲಿ
ಪರ್ಸೆಂಟ್.
28% ಬಾಗಲಕೋಟ್ನಲ್ಲಿ. ಸೆಕೆಂಡ್ ಹೈಯೆಸ್ಟ್ ಇದ್ದದ್ದು ಬಾಗಲಕೋಟ್, ಮಳೆ ಆಗಿದ್ದು 28%, ನಮ್ಮಲ್ಲಿ 49%.
ಒಟ್ಟು 60% ಬಂದ್ಬಿಡ್ತು.
ಅದು 25th ತನಕ ಸರ್, ಈಗ ಇನ್ನೂ ಹೆಚ್ಚಾಗಿದೆ.
ಈಗ ಹೆಚ್ಚಿಗಾಗಿದೆ 60%, 60%. ಈಗ ಅಲ್ಲಿನೂ ಜಾಸ್ತಿ ಆಗಿದೆ, ಸ್ವಲ್ಪ ಜಾಸ್ತಿ ಆಗಿದೆ. ಸೊ ಹೀಗಾಗಿ ಈ ತರ ಪ್ಲೀಸ್ ಈ ತರ ಅತಿವೃಷ್ಟಿ ನಮ್ಮ ಜಿಲ್ಲೆಯಲ್ಲಾಗಿದೆ. ಒಂದ್ ಕಡೆ ಭೀಮಾದಿಂದ ಸೀನಾದ ಪ್ರವಾಹ, ಆ ಪ್ರವಾಹ ಹೆಚ್ಚಿಂದಾಗಿ ಸಿಂದಗಿ ತಾಲೂಕ ಮತ್ತು ಮೇಜರ್ ಸಿಂದಗಿ ತಾಲೂಕ, ತದನಂತರ ಭಾಗಶಃ ಇವತ್ತು ದಿವಸ ನಮ್ಮ ಇಂಡಿ ತಾಲೂಕಿನಲ್ಲಾಗಿದೆ. ಇನ್ನೊಂದ್ ಕಡೆ ಅತಿವೃಷ್ಟಿ ಇವತ್ತು ದಿವಸ ತಿಕೋಟ ಹೈಯೆಸ್ಟು, then Chadchan, Talikote, ಹೀಗೆಲ್ಲ ಕಡೆನೂ ಕೂಡ ಇವತ್ತು ದಿವಸ ಆಗಿದೆ. ಹೀಗಾಗಿ ನಾವು ನಿನ್ನೆನೂ ಕೂಡ ನಾನು ಕುಮಸ್ಕಿಗೆ ಹೋಗಿದ್ದೆ. ನಮ್ಮ ಸಿಂದಗಿ ಶಾಸಕರ ಜೊತೆಗೂಡಿ ನಾವು ಜಿಲ್ಲಾಧಿಕಾರಿಗಳೆಲ್ಲ ಕುಮಸ್ಕಿಗೆ, ಯಾಕಂದ್ರೆ ಅಲ್ಲಿ ಸುಮಾರು ಆ ಊರು ಶಿಫ್ಟ್ ಆಗ್ಬೇಕು ಅಂತ ಹೇಳಿ ಒಂದು ಬೇಡಿಕೆ ಇದೆ. ಸುಮಾರು 100ಕ್ಕಿಂತ ಅರೌಂಡ್ 100 ಮನೆಗಳು ಸಹ ನೀರಿನಲ್ಲಿ ನಿಂತಿದ್ದಾವು. ತದನಂತರ ನಾವಲ್ಲಿ ನಮ್ಮ ದೇವನ್ಗಾಂವ್ಗೆ ಹೋಗಿದ್ದೀವಿ. ಆ ದೇವನ್ಗಾಂವ್ ಗಾಂವ್ ಬ್ರಿಡ್ಜ್ ತುಂಬ ಬಹಳಷ್ಟು ಅದನ್ನ ನಾವು ಸ್ಟ್ರೆಂಥನ್ ಮಾಡಬೇಕಾಗಿದೆ. ಪ್ರಸ್ತಾವನೆ ಕೂಡ ರಾಜ್ಯ ಸರ್ಕಾರ ಮುಂದಿದೆ. ಅದನ್ನ ನಮ್ಮ ಸಿಂದಗಿ ಶಾಸಕರು ಅಶೋಕ್ ಮನಗೂಳಿ ಅವರು ನಿರಂತರವಾಗಿ ಅದನ್ನು ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಅದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದ್ಬಿಟ್ಟು ಅದನ್ನು ಕೂಡ ನಾವು ಆ ಒಂದು ದೇವನ್ಗಾಂವ್ ಬ್ರಿಡ್ಜ್ ಅನ್ನು ಕೂಡ ನಾವು ಸ್ಟ್ರೆಂಥನ್ ಮಾಡಬೇಕು. ಮತ್ತು ಕುಮಸ್ಗಿಯಿಂದ ದೇವನ್ಗಾಂವ್ ಹೋಗುವ ರಸ್ತೆಯಲ್ಲಿ ಒಂದೆರಡು ಬ್ರಿಡ್ಜಸ್ ಕೂಡ ಇವತ್ತು ಸಹ ಆಗ್ಬೇಕಾಗಿದೆ. ಚಂಬೇವಾಡ ಮತ್ತು ಕಡ್ಲೆವಾಡ. ಅದಲ್ಲದೆ ನಾವು ಮುಂದೆ ತದನಂತರ ಯಶವಂತರಾಯಗೌಡರು ಇವತ್ತು ಸಹ ಇಲ್ಲಿ ನಮ್ಮ ಇಂಡಿ ಶಾಸಕರು ಬರಬೇಕಾಗಿತ್ತು ಅವರು. ಆದ್ರೆ ಇವತ್ತು ಇನ್ನುಳಿದ ಗ್ರಾಮಗಳಿಗೆ ಕೂಡ ನಾನು ಭೇಟಿ ಆಗ್ಬೇಕಾಗಿದೆ ಅಂತ ಹೇಳಿ ಅವರು ನಮ್ಗೆ ಹೇಳಿ ಇವತ್ತು ಬೇರೆ ಗ್ರಾಮಗಳಲ್ಲಿ ಅಲ್ಲಲ್ಲಿ ಪ್ರವಾಹ ಆಗಿದೆ, ಅಲ್ಲಿ ಅವರು ಪ್ರವಾಸ ಕೈಕೊಂಡಿದ್ದಾರೆ. ಅವರು ನಾವು ಒಟ್ಟಿಗೆ ನಿನ್ನೆ ರೋಡ್ಗಿ ಮತ್ತು ನಿಮ್ಮ ಖೇಡ್ಗಿ ಎರಡು ಗ್ರಾಮಕ್ಕೂ ಕೂಡ ಭೇಟಿ ಕೊಟ್ಟಿದ್ವಿ. ರೋಡ್ಗಿ ಮತ್ತು ಖೇಡ್ಗಿನೂ ಕೂಡ ನಮ್ಮನ್ನ ಶಿಫ್ಟ್ ಮಾಡಬೇಕು ಅಂತ ಕೇಳ್ತಾರೆ. ಖೇಡ್ಗಿಯಲ್ಲಂತೂ ಮಠದ ಸ್ವಾಮಿಗಳು ಬಹಳ, ಆ ಮಠ ಇವತ್ತು ದಿವಸ ಫಸ್ಟ್ ಮಠದಲ್ಲಿ ನೀರು ಬರ್ತವೆ, ಆಮೇಲೆ ಊರಲ್ಲಿ ಬರ್ತವೆ. ಅವರು ಕೂಡ ಪರಮ ಪೂಜ್ಯ ಶ್ರೀ ಶಿವಬಸವ ರಾಜೇಂದ್ರ ಮಹಾಸ್ವಾಮಿಗಳು ಕೂಡ ನಿನ್ನೆ ನಮ್ಗೆ ಬಹಳ ಒಬ್ಬ ಸಾತ್ವಿಕ ಮನುಷ್ಯರು. ಇವತ್ತು ದಿವಸ ಒಂದು ಇತಿಹಾಸ ಇದ್ದಂತ ಮಠ ಅಲ್ಲಿದೆ. ಅಲ್ಲಿ ಪತ್ರಿ ಗಿಡಗಳು ಸುಮಾರು ನೂರಾರು ಪತ್ರಿ ಗಿಡಗಳು ಇವತ್ತು ದಿವಸ ಅಲ್ಲಿ ಇರುವಂತದ್ದು. ಅವರು ಕೂಡ ನಿನ್ನೆ.